ನಾನು ಮೂವತ್ತೇಳು ವರ್ಷದ ಒಂದು ದೀರ್ಘ ಅವಧಿಯಲ್ಲಿ ಎರಡು ಶಾಲೆಯಲ್ಲಿ ನಾನು ನನ್ನ ಕರ್ತವ್ಯ ನಿಷ್ಠೆಯನ್ನು ಪರಿಪಾಲಿಸಿದ್ದೇನೆ ಮುಖ್ಯವಾಗಿ ಮಕ್ಕಳಿಗೆ ನಮ್ಮ ಒಂದು ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳು ಬಹಳ ಬಡತನದಿಂದ ಬರುವವರು ಆ ಮಕ್ಕಳಿಗೆ ಮೆರಿಟ್ ಸ್ಟೂಡೆಂಟ್ ಅಲ್ಲದಿದ್ದರೂ ಸರಿಯಾದ ಒಂದು ಶಿಕ್ಷಣವನ್ನು ನೀಡಬೇಕೆಂಬಂಥ ಉದ್ದೇಶದಲ್ಲಿ ನಾವು ಪ್ರಯತ್ನ ಪಡ್ತವರು ಆ ನಮಗೆ ಬಹಳಷ್ಟು ಪ್ರಯತ್ನ ಮಾಡಿದ್ದೇನೆ ಮತ್ತು ಇಲಾಖೆಯಿಂದ ನನಗೆ ಬಹಳ ಸಹಕಾರ ಸಿಕ್ಕಿದೆ ಆನೆ ಮತ್ತು ಊರಿನವರ ಸಹಕಾರದಿಂದ ದಾನಿಗಳ ಸಹಕಾರದಿಂದ ಶಾಲೆಯನ್ನು ಸ್ವಲ್ಪ ಅಭಿವೃದ್ಧಿಪಡಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಯಿತು ನನ್ನಿಂದ ಅಂತಲ್ಲ ಮತ್ತು ಒಂದು ಸುಯೋಗ ಅಂದರೆ ನಾನು ಸೇವೆ ಸಲ್ಲಿಸಿದಂಥ ಶಾಲೆಗೆ ನೂರು ವರ್ಷ ಪೂರೈಸಿದ ಒಂದು ಶತಮಾನೋತ್ಸವವನ್ನು ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆಯ ಒಂದು ಸಮಾರಂಭ ನಡೆಸಬಹುದು ಎಂಬಂಥ ಒಂದು ನೆಲೆಯಲ್ಲಿ ನಾವು ನಡೆಸಿದ್ದೇವೆ ಎಲ್ಲರ ಸಹಕಾರದಿಂದ ಅದಕ್ಕಾಗಿ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಮತ್ತು ಇಲಾಖೆಯ ಅನೇಕ ಕುಂದುಕೊರತೆಗಳನ್ನು ನಾವು ಸಂಘದ ನೆಲೆಯಲ್ಲೂ ನಾವು ಅವರಿಗೆ ತಿಳಿಪಡಿಸಿದ್ದು ಅವರಿಗೆ ನಮಗೆ ಸ್ಪಂದನೆ ನೀಡಿದ್ದಾರೆ ಬಹಳಷ್ಟು ಸರ್ಕಾರ ನಮಗೆ ಸೌಲಭ್ಯಗಳನ್ನು ಒದಗಿಸಿದೆ ಸರ್ಕಾರ ಒದಗಿಸಿದರೂ ಆರ್ಥಿಕವಾಗಿ ಹಿಂದುಳಿದಂಥ ಮಕ್ಕಳು ಸಹ ಶಾಲೆಗೆ ಬರಲಿಕ್ಕೆ ಒಪ್ಪುವುದಿಲ್ಲ ಆದರೂ ನಾವು ಆಂಗ್ಲ ಮಾಧ್ಯಮ ಸರ್ಕಾರ ಒದಗಿಸಿದ ಕಾರಣ ವಿಭಾಷೆ ಆಂಗ್ಲ ಮಾಧ್ಯಮ ಮಾತ್ರ ಅಲ್ಲ ಕನ್ನಡ ಮಾಧ್ಯಮ ಇದ್ದ ಕಾರಣ ನಮ್ಮ ಶಾಲೆಗೆ ಈಗ ಸರ್ಕಾರಿ ಶಾಲೆಯಲ್ಲಿ ಬಹುತೇಕ ನನ್ನ ಶಾಲೆ ಅಂತಲ್ಲ ಎಲ್ಲ ಶಾಲೆಗಳಲ್ಲೂ ಮಕ್ಕಳ ಸಂಖ್ಯೆ ಹೆಚ್ಚುತ್ತಾ ಇದೆ ಅದರ ಜೊತೆಗೆ ಈಗ ಎಲ್ ಕೆ ಜಿ ಯು ಕೆ ಜಿಯನ್ನು ಎಲ್ಲ ಶಾಲೆಗೆ ಕೊಡಬೇಕೆಂಬಂಥ ಒಂದು ನಿಲುವು ನಮ್ಮದು ಆಗ ಮಾತ್ರ ನಮ್ಮ ಸರ್ಕಾರಿ ಶಾಲೆ ಉಳಿಯುತ್ತದೆ ಆ ನೆಲೆಯಲ್ಲಿ ಇನ್ನಷ್ಟು ಸರ್ಕಾರದ ಮೇಲೆ ನಾವು ಒತ್ತರ ಆಗ್ತಾ ಇದ್ದೀವಿ ಎಲ್ ಕೆ ಜಿ ಯು ಕೆ ಜಿಯನ್ನು ನಾಲ್ಕು ಸಾವಿರ ಶಾಲೆಗಳನ್ನು ಈ ವರ್ಷ ಎಲ್ ಕೆ ಜಿ ಯು ಕೆ ಜಿ ಶಾಲೆಗಳನ್ನು ಒದಗಿಸ್ತೇವೆ ಅಂತ ಶಿಕ್ಷಣ ಮಂತ್ರಿಗಳು ಮೊನ್ನೆ ನಮ್ಮ ಶಿಕ್ಷಕ ದಿನಾಚರಣೆಯಲ್ಲೂ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅದಕ್ಕಾಗಿ ನಾವು ಎಲ್ಲ ಶಿಕ್ಷಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇವೆ ಅದಕ್ಕಿಂತಲೂ ಮಿಗಿಲಾಗಿ ನಮ್ಮ ಕ್ಷೇತ್ರದ ಸ್ಪೀಕರ್ ಅವರು ಅವರೆಲ್ಲದಕ್ಕಿಂತಲೂ ಮುಖ್ಯವಾಗಿ ನೋಡುವುದು ಶಿಕ್ಷಣ ಕ್ಷೇತ್ರವನ್ನು ಆ ನೆಲೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಕಳೆದ ವರ್ಷ ಮುಖ್ಯಮಂತ್ರಿಗಳ ನಿಧಿಯಿಂದ ಮೂರು ಕೋಟಿಯನ್ನು ಮೀಸಲಿಟ್ಟಿದ್ದಾರೆ ಇನ್ನಷ್ಟು ನಮಗೆ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಲು ಅವಕಾಶ ಮಾಡಿಕೊ ಕೊಡ್ತಾ ಇದ್ದಾರೆ ಅದಕ್ಕಾಗಿ ನಾನು ಎಲ್ಲ ಶಿಕ್ಷಕರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಕೃತಜ್ಞತೆಗಳನ್ನು ಕನ್ನಡವೂ ಉಳಿತೆ ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಇದ್ದಂಥ ಆಂಗ್ಲ ಮಾಧ್ಯಮ ಅಂದರೆ ಅದು ವ್ಯತಿರಿಕ್ತವಾಗಿದೆ ದ್ವಿಭಾಷಾ ಇದು ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಒಟ್ಟಿಗೆ ಜೊತೆಯಾಗಿ ಹೋಗ್ತೇವೆ ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಇರುವಂಥ ಇಂಗ್ಲೀಷ್ ಮೀಡಿಯಮು ಮತ್ತು ಶಾಲೆಯಲ್ಲಿ ಶಾಲೆಯಲ್ಲಿರುವಂಥ ಇಂಗ್ಲೀಷ್ ಮೀಡಿಯಮ್ನ ಪಠ್ಯ ವಸ್ತು ಬೇರೆ ಬೇರೆ ನಮ್ಮಲ್ಲಿ ಆಂಗ್ಲದ ಜೊತೆಗೆ ಕನ್ನಡವನ್ನು ಕಲಿಸುವಂಥ ಯೋಜನೆ ಆ ನೆಲೆಯಲ್ಲಿ ಮುಂದೆ ಹಚ್ಚಿ ನಿವೃತ್ತಿ ಹಂತದಲ್ಲಿ ನಿವೃತ್ತಿ ಇನ್ನೂ ಒಂದೂವರೆ ವರ್ಷ ಇದೆ ನಿವೃತ್ತಿ ಹಂತದಲ್ಲಿದ್ದರೂ ನಾವು ಎಲ್ಲರ ಸಹಕಾರವನ್ನು ಬೇಡಿಕೊಂಡು ನಮ್ಮ ಒಂದು ಸತಮಾನಿಸುವ ಭವನ ಆಗಬೇಕಂತ ನಮಗೆ ಬಹಳ ಕನಸಿದೆ ಆ ಭವನದ ನಿರ್ಮಾಣ ಆಗ್ತಾ ಇದೆ ಅದಕ್ಕಿಂತಲೂ ಮಿಗಿಲಾಗಿ ನಮ್ಮ ಅಮ್ಲಮೊಗ್ಗರ್ನಲ್ಲಿ ಪ್ರೌಢಶಾಲೆ ಈಗಾಗಲೇ ಹತ್ತು ವರ್ಷ ಆಯಿತು ಕಟ್ಟಡವು ಸುಸಜ್ಜಿತವಾದ ಕಟ್ಟಡವು ಸಿಕ್ಕಿದೆ ಎರಡು ಐತರೆ ಇಪ್ಪತ್ತೇಳು ಸೆನ್ಸ್ ಜಾಗವು ನಮಗೆ ಪ್ರತ್ಯೇಕವಾಗಿ ಪ್ರೌಢಶಾಲೆ ಸಿಕ್ಕಿದೆ ಅಲ್ಲಿ ನಮಗೆ ಒಂದು ಯು ಸಿಯನ್ನು ಒದಗಿಸಬೇಕಂತ ನಾವು ಐದು ವರ್ಷದಿಂದ ನಾವು ಅವರ ಬೆನ್ನ ಹಿಂದೆ ಇದ್ದೇವೆ ಆದರೆ ಪಕ್ಕದ ದೇರ್ಲಗಟ್ಟೆ ಮತ್ತು ಪರ್ಪಿಗೆ ಒದಗಿಸಿದ ಕಾರಣ ನಾವು ಈಗ ಪಿ ಯು ಸಿಯನ್ನು ಕೇಳ್ತಾ ಇಲ್ಲ ನಮ್ಮಲ್ಲಿ ಒಂದು ತಾಂತ್ರಿಕ ಕಾಲೇಜನ್ನು ಕೊಡಬೇಕಂತ ನಮ್ಮೆಲ್ಲರ ಒಂದು ಬೇಡಿಕೆ ಸರ್ಕಾರಿ ತಾಂತ್ರಿಕ ಕಾಲೇಜನ್ನು ಕೊಡಬೇಕಂತ ನಾವು ಅವರಲ್ಲಿ ಬೇಡಿಕೆ ಇಟ್ಟಿದ್ದೇವೆ ಶಿಕ್ಷಕರ ಪರವಾಗಿ ನಾನು ಕೇಳುವುದು ನಮ್ಮ ಜಿಲ್ಲೆಯಲ್ಲಿ ಸ ಸುಸಜ್ಜಿತವಾದಂಥ ಒಂದು ಗುರುಭವನ ಇಲ್ಲ ಮಾನ್ಯ ಸ್ಪೀಕರ್ ಅವರು ಈಗ ಇದ್ದ ಕಾರಣ ನಮ್ಮ ಗುರುಭವನದ ಒಂದು ಬೇಡಿಕೆಯನ್ನು ಈ ಮೊದಲು ಇಟ್ಟಿದ್ದೇವೆ ಇನ್ನಷ್ಟು ನಾವು ಒತ್ತರ ಹಾಕ್ತೇವೆ ಇದು ಒಂದು ಮೂರನೇದಾಗಿ ಈ ವರ್ಷದವರೆಗೆ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಕ್ರೀಡಾಕೂಟದ ಒಂದು ಯೋಜನೆ ಇತ್ತು ಜಿಲ್ಲಾ ಹಂತದಲ್ಲಿವರೆಗೆ ಆದರೆ ಈ ವರ್ಷ ನಿಧೀರಾಗಿ ಅದು ರಾಷ್ಟ್ರಮಟ್ಟದ ಒಂದು ನಿಯಮ ಅಂತ ಹೇಳಿಕೊಂಡು ಪ್ರಾಥಮಿಕ ಶಾಲೆಯ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ ಅಂದರೆ ಹದಿನಾಲ್ಕು ಮತ್ತು ಹದಿನೇಳನ್ನು ಮಾತ್ರ ಇಟ್ಟುಕೊಂಡಿದ್ದಾರೆ ನಾವು ಅದನ್ನು ಬೇಡಿಕೆ ಇಡ್ತಾ ಇಲ್ಲ ಪ್ರಾಥಮಿಕ ಶಾಲೆ ಒಂದರಿಂದ ಏಳು ಮತ್ತು ಒಂದರಿಂದ ಎಂಟು ಪ್ರಾಥಮಿಕ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಕ್ರೀಡಾಕೂಟಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ನಮ್ಮೆಲ್ಲರ ಒತ್ತಡ ನಾವು ರಾಜ್ಯ ಮಟ್ಟದಲ್ಲೂ ಅದನ್ನು ಹೇಳಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ ಮನವಿಯನ್ನು ಮಾನ್ಯ ಸ್ಪೀಕರ್ ಅವರಿಗೆ ಕೊಟ್ಟಿದ್ದೇವೆ ಶಿಕ್ಷಣ ಮಂತ್ರಿಗಳು ಕೊಟ್ಟಿದ್ದೇವೆ ಮುಂದಿನ ವರ್ಷ ಖಂಡಿತ ಅದನ್ನು ಒದಗಿಸಬೇಕು ಒಂದು ವೇಳೆ ನಮಗೆ ಮಕ್ಕಳಿಗೆ ಅದನ್ನು ಒದಗಿಸಿದ್ರೆ ನಾವು ಅದಕ್ಕೆ ವಿರೋಧವನ್ನು ಜನರ ಧ್ವನಿ ಜಾಗೃತೀಯ ಬೆಳಕು ಉಳ್ಳಾಲವಾನಿ.